ನಮಸ್ಕಾರ, ಈ ದಿನ.ಕಾಮ್ಗೆ ಸ್ವಾಗತ. ನಾನು ಸುನಿಲ್ ಸಿರ್ಸಂಗಿ. ದೇಶದಲ್ಲಿ ಪ್ರಜಾಪ್ರಭುತ್ವ ಹಬ್ಬ ನಡೀತಾ ಇದೆ. ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಏರ್ತಾ ಇದೆ. ಇದಕ್ಕಾಗಿ ಆರೋಪಗಳು, ಪ್ರತ್ಯಾರೋಪಗಳು ಸಾಮಾನ್ಯವಾಗಿವೆ. ಸುಳ್ಳುಗಳ ಮಹಾಪೂರ್ವೇ ಹರಿದು ಬರ್ತಾ ಇದೆ. ಇದರ ನೇತೃತ್ವವನ್ನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ತೆಗೆದುಕೊಂಡಿದ್ದಾರೆ. ಇದರ ಮಧ್ಯೆ ಹಾಸನದಲ್ಲಿ ಒಂದು ಸಂಚಲನ ಮೂಡಿಸಿದೆ. ಅದೊಂದು ಪೆನ್ ಡ್ರೈವ್ ಸಂಚಲನ. ಬಟ್ ಸಂಚಲನ ಅನ್ನೋದಿಲ್ಲಿ ತುಂಬ ಪಾಸಿಟಿವ್ ವರ್ಡ್ ಆಗುತ್ತೆ. ಸಂಚಲನ ಅಲ್ಲ, ಹಾಸನದ ಹೆಣ್ಣು ಮಕ್ಕಳ ಹಲವಾರು ಫೋಟೋಗಳು, ಹಲವಾರು ಇದುಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡುತ್ತಾ ಮಾನ ಹರಾಜಾಗ್ತಾ ಇದೆ. ಈ ಬಗ್ಗೆ ಮಾತನಾಡಲು ನಮ್ಮ ಜೊತೆಗಿದ್ದಾರೆ ಇವತ್ತು ವಕೀಲರು ಆದ ಮತ್ತು ಸಾಮಾಜಿಕ ಕಾರ್ಯಕರ್ತರಾದ ಅಖಿಲ ಅವರು. ಅಖಿಲ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಸನದಲ್ಲಿ ಏನು ಈ ಘಟನೆ ಏನು, ಹೇಗೆ ಗೊತ್ತಾಯಿತು ನಿಮಗೆ? ಗೊತ್ತಾದ ತಕ್ಷಣ ನೀವೇನು ಮಾಡಿದ್ರಿ ಫಸ್ಟ್?
ನಿನ್ನೆ ನಾವು ಬೇರೆ ಪೊಲಿಟಿಕಲ್ <clears throat> ವಿಷಯಗಳಲ್ಲಿ ಚುನಾವಣಾ ಆಯೋಗಕ್ಕೊಂದು ಕಂಪ್ಲೇಂಟ್ ಕೊಡಬೇಕು ಅಂತ ನೋಡ್ತಾ ಇರಬೇಕಾದ್ರೆ ಹೇಟ್ ಸ್ಪೀಚ್ಗಳು ಮತ್ತು ಸುಳ್ಳುಗಳು ಇಂಥದ್ರದ್ದೆಲ್ಲ ಲಿಸ್ಟ್ ಮಾಡಬೇಕಾದ್ರೆ ಹಾಸನದಲ್ಲಿ ಏನೋ ಪೆನ್ ಡ್ರೈವ್ಗಳ ಸುರಿಮಳೆ ಆಗಿದೆ, ಎಲ್ಲ ಕಡೆ ಬಂದ್ಬಿಟ್ಟು ಸುರಿದು ಬಿಟ್ಟು ಹೊಟ್ಟೋಗಿದ್ದಾರೆ ಪೆನ್ ಡ್ರೈವ್ಗಳು. ಅದರಲ್ಲಿ ಏನೋ ಕೆಟ್ಟ ಮಹಿಳೆಯರ ಮೇಲೆ ಕೆಟ್ಟ ಅಭಿರುಚಿಯ ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ ಅಂತಷ್ಟೇ ಗೊತ್ತಾಯಿತು. ಸೊ ಅದರಲ್ಲಿ ಹಾಸನದ ಒಂದು MP candidate, ಈಗಿನ ಏನೋ ಹಿಂದಿನ ಒಬ್ಬ ಪ್ರಧಾನಮಂತ್ರಿ, ಹಿಂದಿನ ಒಬ್ಬ ಮುಖ್ಯಮಂತ್ರಿ ಇದ್ದಂಥ ಕುಟುಂಬದ ಒಬ್ಬ ವ್ಯಕ್ತಿ ಈಗ ಏನು MP candidate ಆಗಿದ್ದಾನೆ, ಅವನು ಆ ವಿಡಿಯೋಗಳನ್ನು ಮಾಡಿದ್ದಾನೆ, ಅವನ ಮೊಬೈಲ್ನಲ್ಲೇ ರೆಕಾರ್ಡ್ ಮಾಡಿದ್ದಾನೆ ಸ್ವಂತ ಅಂತ ಕೂಡ ಗೊತ್ತಾಯಿತು. ಸೊ ಅದಷ್ಟೇ ಇನ್ಫಾರ್ಮೇಷನ್ ಗೊತ್ತಾಗಿದ್ದು. ನಾವು ಅದನ್ನು ಕೂಡ ಒಂದು ಕಂಪ್ಲೇಂಟ್ ರೆಡಿ ಮಾಡಿಬಿಟ್ಟು ಚುನಾವಣಾ ಆಯೋಗಕ್ಕೆ ತೊಗೊಂಡು ಹೋಗಿ ಕೊಟ್ವಿ. ಕೊಟ್ಬಿಟ್ಟು ಏನು ಆ್ಯಕ್ಷನ್ ತಗೊಳ್ತೀರಾ ಅಥವಾ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ವಿಷಯ, ಏನು ಆ್ಯಕ್ಷನ್ ತಗೊಂಡಿದ್ದೀರಾ ಸುವಮೋಟೋ ಆಗಿ ಹೇಳಿ ಅಂತ ಹೇಳಿದ್ದಕ್ಕೆ ಚುನಾವಣಾಧಿಕಾರಿ ಮೀನಾ ಅವರು, ನಾವು ನಿಮ್ಗೆ ಹಾಗೆ ಬಾಯಿ ಮಾತಲ್ಲಿ ಹೇಳಕ್ಕೆ ಬರೋದಿಲ್ಲ, ನೀವು ರೈಟಿಂಗಲ್ಲಿ ಕ್ವೆಶನ್ ಕೇಳಿ, ನಾವು ರೈಟಿಂಗಲ್ಲಿ ಆನ್ಸರ್ ಕೊಡ್ತೀವಿ ಅಂತ ಹೇಳಿದ್ರು. ಸ್ವಲ್ಪ ನಮಗೂ ಅವ್ರಿಗೂ ವಾಗ್ವಾದ ಆಯಿತು. ಅದು ಮುಗಿಸಿ ನಾವು ಅವರಿಗೆ ಲೆಟರ್ ಕೊಟ್ಟು ಬಂದ್ವಿ. ನಾವು ಬಂದು ಅದಾದಮೇಲೆ ಈ ವಿಷಯ ಇದ್ದಿದ್ದರಿಂದ ಸೇಮ್ ಕಂಟೆಂಟ್ ಮೇಲೆ ಮಹಿಳಾ ಆಯೋಗಕ್ಕೂ ಹೋಗ್ಬಿಟ್ಟು ಹೇಳಿದ್ವಿ, ನೋಡಿ ಇಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಷ್ಟೇ ನಮಗೆ, ಇದ್ರ ಬಗ್ಗೆ ಏನು ಸಾಕ್ಷ್ಯಾಧಾರಗಳು ನಮ್ಮ ಹತ್ರ ಇಲ್ಲ, ಹಾಸನಕ್ಕೆ ಹೋಗಬೇಕಾಗತ್ತೆ ಮೋಸ್ಟ್ ಪ್ರಾಬಲಿ. ಸೊ ಇಮ್ಮಿಡಿಯೇಟಾಗಿ ನೀವು ತನಿಖೆಗೆ ಒಂದು ಡೈರೆಕ್ಷನ್ ಕೊಡಬೇಕು ಕನ್ಸರ್ನ್ ಡಿಪಾರ್ಟ್ಮೆಂಟ್ಗಳಿಗೆ ಅಂತ ಹೇಳಿಬಿಟ್ಟು ನಾವು ಕಂಪ್ಲೇಂಟ್ ರೆಡಿ ಮಾಡ್ಕೊಂಡು ತೊಗೊಂಡೋಗಿ ಕೊಟ್ಟಿದ್ವಿ. ಎಲ್ಲರದ್ದು ನಾವು ಫೋನ್ ನಂಬರು, ಅಡ್ರೆಸ್ಸು ಎಲ್ಲ ಕೊಟ್ಟು, ನಾವು ನೀವು ಯಾವುದೇ ರೀತಿಯ ಪಾಸಿಟಿವ್ ಆ್ಯಕ್ಷನ್ ತಗೊಳ್ಳೋದಾದರೆ ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂತ ಕೂಡ ಹೇಳಿಬಿಟ್ಟು, ನೀವು ಯಾವ್ದಾದ್ರು ಸಮಿತಿ ರಚನೆ ಮಾಡೋದಾದರೆ ಅದಕ್ಕೂ ಕೂಡ ನಾವು ಸಹಕಾರ ನೀಡ್ತೀವಿ ಅಂತೆಲ್ಲ ಹೇಳಿ ಅವರಿಗೆ ಸಂಪೂರ್ಣ ನಮಗಿನ್ನೂ ಏನಾದ್ರು ಇನ್ಫಾರ್ಮೇಷನ್ ಗೊತ್ತಾದರೆ ಅದನ್ನು ನಿಮಗೆ ತಿಳಿಸ್ತೀವಿ ಅಂತ ಹೇಳಿ ಬಂದ್ವಿ. ನಾವು ಬಂದಾದಮೇಲೆ ನಾವು ನಮ್ಮ ಒಕ್ಕೂಟದ ಒಂದು ಮೀಟಿಂಗ್ಗಳು ಮಾಡ್ಕೊಂಡ್ವಿ. ಅದರಲ್ಲೂ ಆವಾಗ ನಮಗೆ ಹಾಸನದ ಒಬ್ಬರು ಸ್ನೇಹಿತರ ಜೊತೆಗೆ ಮಾತಾಡಿದಾಗ ಇನ್ನೂ ಡೀಟೇಲ್ ಗೊತ್ತಾಯಿತು.
ಯಾವ ವ್ಯಕ್ತಿ ಕರೆಕ್ಟಾಗಿ ವಿಡಿಯೋ ಮಾಡಿದ್ದಾನೆ, ಯಾರನ್ನೆಲ್ಲ ಹ್ಯಾರಾಸ್ ಮಾಡಿದ್ದಾನೆ, ಯಾವೆಲ್ಲ ಹೆಣ್ಮಕ್ಳುಗಳ ವಿಡಿಯೋ ಅದರಲ್ಲಿ ಫೋಟೋಗಳು, ವಿಡಿಯೋಗಳು ನಗ್ನವಾಗಿರುವಂಥದ್ದು, ಸೆಕ್ಷುಯಲ್ ಆ್ಯಕ್ಟಿವಿಟಿನಲ್ಲಿ ಇಂಡಲ್ಜ್ ಆಗಿರೋವಂಥದ್ದು, ಇಂಥವೆಲ್ಲ ಇದ್ದಾವೆ ಅಂತ ಹೇಳಿ ಗೊತ್ತಾಯಿತು. ಅದರಲ್ಲಾಗಲೇ ಇಬ್ಬರು ಮಹಿಳೆಯರು ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಅಂತ ಕೂಡ ಗೊತ್ತಾಯಿತು.
ಇವತ್ತಿಗೆ ಇನ್ನೂ ಒಬ್ಬರು ಮಾಡಿದಾರೆ ಅನ್ನೋದು ಮಾಹಿತಿ ಬಂದಿದೆ ಈಗ.
ಓಕೆ, ಆಮೇಲೆ ನಾನು ನಮ್ಮ ಸ್ನೇಹಿತರನ್ನ ಅವ್ರನ್ನ ನಾವು ಕೇಳಿದಾಗ, ಯಾಕೆ ಯಾರು ಕಂಪ್ಲೇಂಟ್ ಕೊಡಲಿಲ್ವಾ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಒಂದು ಹೆಣ್ಮಗಳ ಮೇಲೆ, ಒಂದಿಬ್ಬರು ನನಗೆ ಗೊತ್ತಾದಂಗೆ ಒಂದು ಹೆಣ್ಮಗಳ ಮೇಲೆ ಆ ಮನೆಯಲ್ಲಿ ಕೆಲಸ ಮಾಡುವಂತಹ ಮೇಡ್, ಅವರು ಈಗಾಗಲೇ ಏನೋ ವೃದ್ಧಾಪ್ಯ ಮುಟ್ತಾ ಇರುವಂಥ ವಯಸ್ಸು, 60-65 ವರ್ಷ ವಯಸ್ಸಂತೆ, ಆ ಮಹಿಳೆ ಮೇಲೆ ರೇಪ್ ಮಾಡಿದ್ದಾನೆ ಅವನು. ಆಕೆ ಕೈ ಮುಗಿದು ಕೇಳ್ಕೊಂಡಿದ್ದಾಳೆ, ಆದ್ರೂ ಕೂಡ ಬಿಡ್ದಲೇ ರೇಪ್ ಮಾಡಿದ್ದಾನೆ ಅವನು. ಅವರು ಕಂಪ್ಲೇಂಟ್ ಮಾಡಿದ್ರೆ ಆಗ್ಬೋದು, ಬಟ್ ಆಕೆ ತುಂಬ ಹೆದರ್ತಾರೆ, ಹಾಗಾಗಿ ಅವ್ರು ಈಚೆ ಬಂದಿಲ್ಲ. ಬಟ್ ಒಬ್ಬರು ಯಾರೋ ಮಹಿಳೆ ಹೋಗಿದ್ರು ಕಂಪ್ಲೇಂಟ್ ಕೊಡಲಿಕ್ಕೆ, ಆ ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸ್ನವರು ಆಕೆ ಹತ್ರ ಕಂಪ್ಲೇಂಟ್ ತಕ್ಕೊಳ್ಳಿಲ್ಲ. ನೀವು ಸಾಕ್ಷಿ ಕೊಡಿ ಅಂತ ಕೇಳಿದ್ರು, ಸಾಕ್ಷಿ ಹಿಂಗೆ ಪೆನ್ ಡ್ರೈವಲ್ಲಿದೆ ಅಂದಿದ್ದಕ್ಕೆ ನಿಮಗೆ ಯಾರು ಕೊಟ್ಟರು ಹೇಳಿ, ಅವರೂ ಕರ್ಕೊಂಡು ಬನ್ನಿ, ಆಗ ನಾನು ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಳ್ತೀನಿ ಅಂತ ಹೇಳಿ ಹೆದರಿಸ್ಬಿಟ್ಟು ಆಕೆನ ಕಂಪ್ಲೇಂಟು ಲಾಡ್ಜ್ ಮಾಡೋಕ್ಕೆ ಬಿಡ್ದಲೇನೆ, FIR ಬಿಡಿ ಸೆಕೆಂಡ್ರಿ, ಕಂಪ್ಲೇಂಟೇ ತೊಗೊಳ್ದಲೇನೆ ವಾಪಸ್ ಕಳಿಸ್ಬಿಟ್ಟಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಅಂತಲೂ ಗೊತ್ತಾಯಿತು. ಸೊ ಇದಿಷ್ಟು ಇನ್ಫಾರ್ಮೇಷನ್ ಮಾತ್ರ ನಮಗೆ ಗೊತ್ತಾಯಿತು. ಇದಾದಮೇಲೆ ಏನು ಮಾಡೋದು, ಬೆಳಗ್ಗೆ ಎದ್ದು ಮತ್ತೆ ನಮಗೆ ಬೇರೆ ಬೇರೆ ಪ್ರೆಸ್ ಮೀಟ್ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಕೂತಿದ್ದೀವಿ. ಈಗ ಇಲ್ಲ ಒಂದು ಫ್ಯಾಕ್ಟ್ ಫೈಂಡಿಂಗಿಗೆ ನಾವೇ ಹೋಗಬೇಕು. ಇವತ್ತು ರಾತ್ರಿ ಇನ್ನೊಂದು ಮೀಟಿಂಗ್ ಮಾಡ್ಕೊಳ್ತಾ ಇದ್ದೀವಿ ನಾವು. ರಾಜ್ಯದಾದ್ಯಂತ ನಾವು ಯಾರೆಲ್ಲ ಪ್ರೋಗ್ರೆಸಿವ್ ಮಹಿಳೆಯರಿದ್ದೀವೋ ನಮ್ಮದು ಇನ್ನೊಂದು ಮೀಟಿಂಗ್ ಇದೆ ಇವತ್ತು. ಇದು ಇವತ್ತಿನ ರಾತ್ರಿ 8 ಗಂಟೆ ಮೀಟಿಂಗಲ್ಲಿ ನಾವು ಡಿಸೈಡ್ ಮಾಡ್ತೀವಿ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡ್ಕೊಂಡು ನಾವು ಹಾಸನಕ್ಕೆ ಹೋಗೋದಾದರೆ ನಾಳೆನೇ ನಾವು ಖಂಡಿತ ಅಲ್ಲಿ ಹೋಗಿ ಬರ್ತೀವಿ.
ಇಲ್ಲಿ ಮುಖ್ಯವಾಗಿ ಮಾನ ಹರಾಜು ಆಗ್ತಾ ಇರೋದು ಮಹಿಳೆಯರದು. ಅದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಕೆಟ್ಟದಾದ ಕೆಟ್ಟ ರೀತಿಯಲ್ಲಿ ಮಾನ ಹರಾಜು ಆಗ್ತಾಯಿದೆ. ವಾಟ್ಸಪ್ನಲ್ಲಿ ಕಂಟಿನ್ಯೂ ಆಗಿ ಒಂದು ಕಡೆಯಿಂದ ಒಂದು ಕಡೆ ಅದು ಫಾರ್ವರ್ಡ್ ಆಗ್ತಾ ಇದೆ. ಆದರೆ ಆ ಎಲ್ಲ ಘಟನೆಗೆ ಮುಖ್ಯ ಕಾರಣೀಕರ್ತ ರಾಸಲೀಲೆಯಲ್ಲಿ ತೊಡಗಿದ ವ್ಯಕ್ತಿ, ಅದನ್ನು ಅತ್ಯಂತ ಕೆಟ್ಟದಾಗಿ ತನ್ನ ಮೊಬೈಲಲ್ಲಿ ಚಿತ್ರೀಕರಿಸ್ಕೊಂಡು ತಾನೇ ಇಟ್ಕೊಂಡ ವ್ಯಕ್ತಿ ಆರಾಮಾಗಿದ್ದಾನೆ, ಅವನ ಬಗ್ಗೆ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಇದು ಎಷ್ಟು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಂತ ಅನ್ಸುತ್ತೆ.
ಸೊ ಇಲ್ಲಿ ಮಾನ ಹರಾಜು ಮಹಿಳೆಯರದಲ್ಲ ಆಗಬೇಕಾಗಿರೋಂಥದ್ದು.
ಸಮಾಜದ.
ಸುಪ್ರೀಂ ಕೋರ್ಟ್ ಹೇಳಿದೆ, if it is consensual sexual relationship it is not an offence, ಅದು ಯಾರದೇ ಜೊತೆಗಾಗಿರಲಿ ಅಂತ ಹೇಳ್ಬಿಟ್ಟು. ಸೊ ನಾವು ಸಾಮಾಜಿಕವಾಗಿ ಸಭ್ಯತನದಿಂದ ನೋಡುವಾಗ್ಲೂ ಅಂಥದ್ದೇನಾದರೂ ರಿಲೇಷನ್ಶಿಪ್ ಇದ್ದರೆ, ಸೆಕ್ಷುವಲ್ ರಿಲೇಷನ್ಶಿಪ್ ಇದ್ದರೆ ಅದನ್ನು ಖಾಸಗಿಯಾಗಿ ಇಟ್ಕೊಳ್ತಾರೆ, ಯಾರೂ ಕೂಡ ವೀಡಿಯೋ ತೆಕ್ಕೊಳ್ಳೋದಿಲ್ಲ. ಈ ಒಂದು ನಾನು ಅವನನ್ನು ವೈರಸ್ ಅಂತ ಕರಿತೀನಿ, ನನಗೆ ಅವನನ್ನು ವ್ಯಕ್ತಿ ಅಂತಲೂ ಹೇಳೋಕ್ಕೆ ಅಸಹ್ಯ ಆಗ್ತಾ ಇದೆ. ಯಾಕಂದರೆ ಮನುಷ್ಯ ಜಾತಿಯಲ್ಲಿ ಹುಟ್ಟಿದಂತಹ ಯಾವುದೇ ವ್ಯಕ್ತಿ ಇಂತಹ ಕೃತ್ಯ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದು ತನ್ನ ತಾಯಿ ವಯಸ್ಸಿನ ಹೆಣ್ಮಕ್ಳ ಜೊತೆಗೆ, ತಂದೆ ವಯಸ್ಸಿನ ತನ್ನದೇ ವಯಸ್ಸಿನ ಹೆಣ್ಮಕ್ಳ ಜೊತೆಗೆ, ಅಥವಾ ತನಗಿನ್ನ ಪುಟ್ಟ ವಯಸ್ಸಿನ ಹೆಣ್ಮಕ್ಳ ಜೊತೆಗೆ. I mean, ಎಂಥ ಮೆಂಟ್ಯಾಲಿಟಿ ಅವನ ತಲೆ ಒಳಗಡೆ ಏನು ಹಂದಿ ಸಗಣಿ ಕೂತಿದೆಯೋ ಅಂತಲೂ ಗೊತ್ತಿಲ್ಲ. ಕಮಿಂಗ್ ಟು the point, ಮಹಿಳೆಯರ ಘನತೆ ಅಲ್ಲ ಇಲ್ಲಿ ಹರಾಜಾಕಬೇಕಾಗಿರೋದು. ಯಾವ ಮಹಿಳೆನೂ ಕೂಡ ವೈಯಕ್ತಿಕವಾಗಿ ಸ್ವಂತವಾಗಿ ಬಂದು ವಿಡಿಯೋನಲ್ಲಿ ನಗ್ನವಾಗಿ ನಿಂತ್ಕೊಂಡು ಸೆಕ್ಸ್ ಇದರಲ್ಲಿ ಇಂಡಲ್ಜ್ ಆಗೋದಿಲ್ಲ. ಅಕಸ್ಮಾತ್ ಹಾಗೇನಾದರೂ ಆದರೆ ಪಾನ್ ವಿಡಿಯೋಗಳಿರ್ತವೆ, ಪಾನ್ ಸ್ಟಾರ್ಗಳಿರ್ತಾರೆ, ಅದು ಬೇರೆ ಬೇರೆ ದೇಶದಲ್ಲಿ ನಡೆಯಬಹುದು. ನಮ್ಮ ದೇಶದಲ್ಲಿ ಸದ್ಯಕ್ಕೆ ಅದಕ್ಕೆ ಲೈಸೆನ್ಸ್ ಎಲ್ಲ ಕೊಡೋದಿಲ್ಲ, ಹಂಗಿರ್ತದೆ. ಇವನು ನಾವಿಲ್ಲಿ ತುಂಬ ಮುಖ್ಯವಾಗಿ ಯೋಚನೆ ಮಾಡಬೇಕಾಗಿರುವಂಥದ್ದು, ಒಬ್ಬ ಪ್ರಧಾನಮಂತ್ರಿಯ ಮನೆಯ ಮಗ, ಒಬ್ಬ ಮುಖ್ಯಮಂತ್ರಿಯ ಮನೆಯ ಮಗ, ತಾನೇ MP ಆಗಿರುವಂತಹ ಹಾಲಿ MP ಅವನು ಕಳೆದ 5 ವರ್ಷದಿಂದ, 5 ವರ್ಷದಿಂದ MP ಆಗಿರುವವನು ಪ್ರಧಾನಮಂತ್ರಿಯ ಮೊಮ್ಮಗ, ಮುಖ್ಯಮಂತ್ರಿಯ ಮಗ ಆಗಿರುವಂಥವನಿಗೆ ಎಷ್ಟು ಅಧಿಕಾರ ಇರುತ್ತೆ? Sexual harassment against women POSH act ಏನಿದೆ ಕಂಪ್ಲೀಟ್ಲಿ ಅಪ್ಲಿಕಬಲ್ ಆಗುತ್ತೆ ಇಲ್ಲಿ. ಅವನು ತನ್ನ ಅಧಿಕಾರನ, ತನ್ನ ಕುಟುಂಬದ ಅಧಿಕಾರನ, ತನ್ನ ತಾತನ, ಅಪ್ಪನ, ದೊಡ್ಡಪ್ಪನ ಎಲ್ಲರ ಅಧಿಕಾರಗಳನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾನೆ. ಸೊ ಅವನು ಹೆದರಿಸಿ ಬೆದರಿಸಿ ಯಾವುದೇ ಆಮಿಷಕ್ಕೆ ಒಳಪಡಿಸಿ ಆ ಮಹಿಳೆಯರನ್ನು ಕರೆದು ಅಥವಾ ಆ ಮಹಿಳೆಯರಿದ್ದಲ್ಲೇ ನಗ್ನಗೊಳಿಸಿ ಅವ್ರ ಜೊತೆ ಸೆಕ್ಷುಯಲ್ ಆ್ಯಕ್ಟಿವಿಟಿ ಮಾಡಿ ಅದನ್ನು ವಿಕೃತವಾಗಿ ಆ ಮಹಿಳೆಯರನ್ನು ಗುರಿಪಡಿಸಿ ವಿಡಿಯೋ ತೆಕ್ಕೊಂಡಿರುವಂಥದ್ದು ಏನಕ್ಕೆ ತೆಕ್ಕೊಳ್ಳೋಕೆ ಸಾಧ್ಯ? ಬ್ಲ್ಯಾಕ್ ಮೇಲಿಂಗ್ ಉದ್ದೇಶ ಇದ್ದರೆ ಮಾತ್ರನೇ ತೆಕ್ಕೊಳ್ಳೋಕೆ ಸಾಧ್ಯ. ಅಥವಾ ತಾನು ಆಕೆಗೆ ಏನಾದರೂ ನಾನು ಮಾಡ್ತಾ ಇದ್ದೀನಿ, ಕ್ವಿಡ್ ಪ್ರೋಕೋ ಇದೆ, ಹಾಗಾಗಿ ಆಕೆನ ಹೆದರಿಸಿ ಬೆದರಿಸಿ ನೀನು ಮಾಡಲಿಲ್ಲ ಅಂತ ಅಂದರೆ ನಾನು ಮಾಡೋದಿಲ್ಲ ಅಂತ ಹೆದರಿಸಿ ಬೆದರಿಸಿ ಮಾಡ್ಕೊಂಡಿರ್ತಾನೆ ಹೊರತು ವಾಲಂಟಿಯರ್ ಆಗಿ ಯಾರಾದರೂ ಪ್ರೀತಿಯಿಂದ ಸೆಕ್ಷುವಲ್ ಆ್ಯಕ್ಟಿವಿಟಿಯಲ್ಲಿ ಇಂಡಲ್ಜ್ ಆಗೋರು ಯಾರು ಈ ಥರ ವಿಕೃತವಾದಂಥ ವಿಡಿಯೋ ತೆಗೆಯೋದಿಲ್ಲ. ಹಾಗಾಗಿ ಇಲ್ಲಿ ಅತ್ಯಂತ ಘೋರವಾಗಿ ಶಿಕ್ಷೆಗೆ ಒಳಪಡಿಸಬೇಕಾಗಿರುವಂಥದ್ದು ಅವನು. ಮತ್ತು ಅವನಿಗೆ ಯಾರೆಲ್ಲ ಈ ವಿಷಯ ಗೊತ್ತಿದ್ದು ಇದುವರೆಗೂ ಬಾಯಿ ಮುಚ್ಕೊಂಡಿದ್ದಾರಲ್ಲ, ಕಮಿಷನ್ ಆ್ಯಂಡ್ ಒಮಿಷನ್ ಎರಡೂ ಬರುತ್ತೆ, both are criminal offences. So ಅವು ಯಾರೆಲ್ಲ ಸಪೋರ್ಟಿವ್ ಆಗಿದ್ದರು, ಅವನ ಕುಟುಂಬದವರಾಗಲಿ, ಅವನ ಸ್ನೇಹಿತ ವರ್ಗದವರಾಗಲಿ, ಅವನ ಪಾರ್ಟಿ ವರ್ಕರ್ಸ್ ಆಗಲಿ, ಯಾರೇ ಆಗಲಿ, ಅವರೆಲ್ಲರನ್ನೂ ಗುರಿಪಡಿಸಿ ನಾವು ಉಗ್ರ ಶಿಕ್ಷೆಗೆ ಒಳಪಡಿಸ್ಬೇಕು.
ಇಲ್ಲೊಂದು ಮುಖ್ಯ ಪ್ರಶ್ನೆ ಬರುತ್ತೆ. ಈಗಾಗಲೇ ಪ್ರೆಸ್ ಮೀಟ್ ಮಾಡಿದ್ರು ಅವ್ರ ವಿರೋಧ ಇದ್ದ ಎದುರಾಳಿ ನಾಯಕರು. ಈ ಬಗ್ಗೆ ಇರೋ ಎಲ್ಲ ಮಾಹಿತಿಯನ್ನು ಅವರು ತಮ್ಮ ಪಕ್ಷದವ್ರಿಗೂ ಕೊಟ್ಟಿದ್ದರು, ಬೇರೆದವ್ರಿಗೂ ಹೇಳಿದರು. ಅಂದರೆ ಆ ಕುಟುಂಬಕ್ಕೆ ಇದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇತ್ತು. ಇಷ್ಟೆಲ್ಲ ಮಾಹಿತಿ ಇದ್ದು ಆ ಕುಟುಂಬದವರು ಅವನದೇ ವ್ಯಕ್ತಿಯನ್ನು ಟಿಕೆಟ್ ಕೊಡ್ತಾರೆ ಅಂದರೆ, ಅವರನ್ನೇ ಮತ್ತೆ ಅಲ್ಲಿ ಅಭ್ಯರ್ಥಿಯನ್ನು ಮಾಡ್ತಾರೆ ಅಂದರೆ, ಈ ಎಲ್ಲ ಅಪರಾಧಕ್ಕೂ ಆ ಕುಟುಂಬನೂ ಕಾರಣ ಅಲ್ವಾ? ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ನಾವೇನು ಹೃದಯವಂತ ಡಾಕ್ಟರ್ ಅಂತ ಏನು ಹೇಳ್ತೀವಿ, ಆ ಡಾಕ್ಟರ್ ಸಹಿತ ಇದಕ್ಕೆ ಪಾಲುದಾರಲ್ವಾ? ಅಂಥ ವ್ಯಕ್ತಿಗೆ ಟಿಕೆಟ್ ಕೊಟ್ಟರೆ ನಾನು ನಿಲ್ಲಲ್ಲ ಎಲೆಕ್ಷನ್ ಅಂತ ಹೇಳ್ಬೋದಿತ್ತು. ಯಾಕಂದರೆ ಸಮಾಜದಲ್ಲಿ ಒಂದು ಘನತೆ ಇರುವ ವ್ಯಕ್ತಿ, ಆ ವ್ಯಕ್ತಿನೂ ಇದಕ್ಕೆಲ್ಲದರಲ್ಲೂ ಪಾಲ್ದಾರ ಅಂತ ಅನಿಸ್ತಲ್ವ ನಿಮಗೆ?
ಹೃದಯದ ಡಾಕ್ಟ್ರು ಒಪ್ಕೊಳ್ತೀನಿ, ಟೆಕ್ನಿಕಲಿ ಪ್ರೊಫೆಷನಲಿ ಆತ ಹೃದಯದ ಡಾಕ್ಟ್ರು.
ಹೃದಯದ, ಆದರೆ ಹೃದಯವಂತ ಅಲ್ಲ.
ಹೃದಯವಂತನೋ ಹೌದು ಅಲ್ವೋ ನನಗಂತೂ ಗೊತ್ತಿಲ್ಲ. He was professionally he was a good doctor. ನಾನು ನೋಡಿದ್ದೀನಿ, ಕೇಳು ಇದ್ದೀನಿ ಆತನ ಬಗ್ಗೆ.
ಮತ್ತು ಆ ಯಪ್ಪ ಪಾಲಿಟಿಕ್ಸ್ ಬಗ್ಗೆ ಒಂದು ದಿನನೂ ಒಲವು ತೋರಿಸಿರೋದ್ರ ಬಗ್ಗೆ ನಮಗೆ ಅವಾಗೇನು ಇದಿರಲಿಲ್ಲ. ಹಾಗಾಗಿ ಒಳ್ಳೆ ಅಭಿಪ್ರಾಯನೇ ಇತ್ತು ಡಾಕ್ಟರ್ ಮಂಜುನಾಥ್ ಬಗ್ಗೆ. ಆದರೆ ಈಗ ಅದರಲ್ಲೂ ಯಾವ ಪಕ್ಷದಿಂದ ಹೋಗಿದ್ದಾರೆ ಮತ್ತು ಎಂಥ ಕುಟುಂಬದವರು ಜೊತೆಗೆ ನಿಂತ್ಕೊಂಡವರು ಎಲೆಕ್ಷನ್ನ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅನ್ನೋದು ನೋಡಿದಾಗ ಆ ಮನುಷ್ಯನ ವ್ಯಕ್ತಿತ್ವದ ಬಗ್ಗೆ ಇದ್ದಂಥ ಗೌರವ ಖಂಡಿತ ಲಾಸ್ ಆಯಿತು. ಅದು ಬಿಡಿ, he is an external part. ಇದಕ್ಕೆ ನಾವು ಮಾತಾಡಬೇಕಾಗಿರುವಂಥದ್ದು, ನೀವು ಹೇಳಿದ್ರಲ್ಲ, ಆ ಕುಟುಂಬದವರಿಗೆ ಗೊತ್ತಿತ್ತು. ಮತ್ತು ಯಾವುದೋ ಒಂದು ವ್ಯಕ್ತಿ ದೇವರಾಜೇಗೌಡ ಅನ್ನೋ ವ್ಯಕ್ತಿಗೆ ಸಂಪೂರ್ಣ ಮಾಹಿತಿ ಇದ್ದು, ಆ ವ್ಯಕ್ತಿ ನನ್ನ ಹತ್ರ ಒಂದು ಕಾಪಿ ಇದೆ, ನಾನು ನಿಮಗದನ್ನು ತೋರ್ಸಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿಬಿಟ್ಟು ವಿಜಯೇಂದ್ರನಿಗೆ ಬರೆದು, ನೀವು ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಳ್ಬೇಡಿ, ಗೌರವ ಘನತೆಗೆ ಧಕ್ಕೆ ಆಗ್ತದೆ, ಹಾಗಾಗಿ ನೀವು ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಳ್ಬೇಡಿ, ಆತನಿಗೆ ಟಿಕೆಟ್ ಕೊಡಬೇಡಿ ಅನ್ನೋ ರೀತಿಯಲ್ಲಿ ಒಂದು ಲೆಟರ್ ಬರೆದಿದ್ದಾರೆ.
ಆ ಲೆಟ್ರಿಗೆ ಆಮೇಲೆ ಹೋಗೋಣ, ಮೊದಲು ಆ ಕುಟುಂಬದ ಮಾಡೋಣ. ಯಾಕಂದರೆ ಆ ಕುಟುಂಬದಲ್ಲೇ ಇಡೀ ರಾಜ್ಯದ ಹಲವಾರು ರಾಜಕಾರಣಿಗಳಿದ್ದಾರೆ. ಆಮೇಲೆ ಇಡೀ ಒಕ್ಕಲಿಗರ ಸಮಾಜ ನಮಗೆ ಓಟ್ ಹಾಕ್ಲಿಕ್ಕಾಗೆ ಹುಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಅಷ್ಟು ಅಧಿಕಾರದ ಮದ ಅವರಲ್ಲಿದೆ. ಯಾಕಂದರೆ ಅವರ ತಾಯಿ ಜಿಲ್ಲಾ ಪಂಚಾಯತಿ ಸದಸ್ಯ ಆಗಿದ್ದರು, ಅವರ ಅಣ್ಣ ವಿಧಾನ ಪರಿಷತ್ ಸದಸ್ಯ ಆಗಿದ್ದಾರೆ, ಅವರ ತಂದೆ MLA ಹೌದು, ಮಾಜಿ ಸಚಿವರು ಹೌದು, ಅವ್ರ ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ ಹೌದು, ಈಗ ಮತ್ತೆ MP candidate, ಅವ್ರ ತಂದೆ, ಅವ್ರ ಅಜ್ಜ ಎಲ್ಲ ಅಧಿಕಾರವನ್ನು ಅನುಭವಿಸಿದ್ದಾರೆ. ಇಷ್ಟೆಲ್ಲ ಅಧಿಕಾರ ಅನುಭವಿಸಿರುವ ಇವರಿಗೆ ಅಧಿಕಾರದ ಅಹಂಕಾರ ಬಂದಿದೆಯೋ ಅಥವಾ ನಾವು ಏನಾದರೂ ಮಾಡಿದ್ರೆ ದಕ್ಕಿಸ್ಕೊಳ್ತೇವೋ ಅನ್ನೋ ಒಂದು ಇದು ಹುಸಿ ಬಂಡತನ ಬಂದಿದೆ ಅನ್ಸುತ್ತೆ ಅವ್ರಿಗೆ. ಯಾಕಂದರೆ ಇಷ್ಟೆಲ್ಲ ಗೊತ್ತಾದ್ಮೇಲೆ ಅವ್ರು ಆ ವ್ಯಕ್ತಿಗೆ ಟಿಕೆಟ್ ಕೊಡ್ತಾರೆ, ಅವ್ನ ಪರವಾಗಿ ಪ್ರಚಾರಕ್ಕೆ ಹೋಗ್ತಾರೆ ಅಂದರೆ ಸಹಜವಾಗಿ ಇಡೀ ರಾಜ್ಯದ ಒಂದು ನೈತಿಕ ಮಟ್ಟನೇ ಕುಸ್ದಂಗೆ ಅಂತ ಕಂಡು ಬರ್ತಾ ಇದೆ.
ನೀವು ಇನ್ಯಾವುದಾದ್ರೂ ಹೋಗಿ ಇನ್ನೂ ಒಂದು ಘೋರವಾದ ಪದ ಇದ್ದರೆ ಹುಡುಕಬೇಕು. ಬಂಡತನ, ದುರಹಂಕಾರ ಇವೆಲ್ಲ ತುಂಬ ಕಡಿಮೆ ಆಗೋಗ್ತವೆ. ಈ ವ್ಯಕ್ತಿಯ ಇದು rarest of the rare case ಅನ್ನೋದಕ್ಕಿಂತ this is the only case we have come across in India in the past 50 years ಅಥವಾ 75 ಇಯರ್ಸಿಂದ ಆಗಿರಬಹುದು. ಅವನು 5 ವರ್ಷದ MP ಆಗಿದ್ದಾನೆ. ಅವನ ಮೇಲೆ ಇವಾಗ ಪೆನ್ ಡ್ರೈವ್ಗಳಲ್ಲಿ ಓಡಾಡ್ತಾ ಇದೆ ಎನ್ನುವಂತಹ ವಿಡಿಯೋ ಮಹಿಳೆಯರು ಈ ಕ್ಲಿಪ್ಪಿಂಗ್ಸು ಈ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇರೋರ ಪ್ರಕಾರ 2976 ಜನ ಮಹಿಳೆಯರ ಮೇಲೆ ಇವನು ಈ ರೀತಿ ಲೈಂಗಿಕ ಅತ್ಯಾಚಾರ ಮಾಡಿದ್ದಾನೆ ಅಂತ ಹೇಳಿ.
Most probably Guinness record, Limca record ಎಲ್ಲ ದಾಟಿ ಹೋಗುತ್ತೆ ಅನ್ಸುತ್ತೆ.
ಅಸಹ್ಯ ಅಂತ ದಾಟೋಗ್ಲಿ, ಸಾಯ್ಲಿ ಅದೇನಾದರೂ ಅಂದರೆ ನೀವು ಯೋಚನೆ ಮಾಡಿ, 5 ವರ್ಷ ಇವನು MP, 5 ವರ್ಷದಲ್ಲಿ 365 into 5 ಮಾಡಿದ್ರು ನಾವು ಅದು 2000ನೂ ದಾಟೋದಿಲ್ಲ ಮಹಿಳೆಯರು. ಅಂದರೆ ಇವನು MP ಆಗಿದ್ದಂತಹ ಸಂಪೂರ್ಣ ಸಮಯದಲ್ಲಿ ಬರೀ ಈ ಸೆಕ್ಷುವಲ್ ಆ್ಯಕ್ಟಿವಿಟಿ ಮಾಡ್ಕೊಂಡೇ ಕೂತಿದ್ದಾನೆ. 3000 ಸೆಕ್ಷುವಲ್ ಆ್ಯಕ್ಟಿವಿಟಿ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡ್ಕೊಂಡು, ಅದು ರೆಕಾರ್ಡಲ್ಲಿರೋದು, ರೆಕಾರ್ಡಲ್ಲಿ ಇಲ್ಲದೆ ಇರೋದು ಇನ್ನೆಷ್ಟು ಮಾಡಿರ್ಬೋದು. ಇಡೀ ಇವನ MP ಕೆರಿಯರ್ನಲ್ಲಿ ಮಾಡಿರೋದು ಏನು ಇವನು ಹಂಗಾದ್ರೆ? ಈ ಕೆಲಸ ಮಾಡೋದಕ್ಕೆ ನಾವು ಟ್ಯಾಕ್ಸ್ನ ದುಡ್ಡನ್ನ ಏನೋ ಸೆಕ್ಸ್ ವರ್ಕರ್ಸು, ಭಿಕ್ಷುಕರು ಎಲ್ಲರೂ ಕೂಡ ಟ್ಯಾಕ್ಸ್ ಕಟ್ಟಿ ಇವನಿಗೆ ಸಂಬಳ ಕೊಡುವಂಥದ್ದು ಇಂಥ ದರಿದ್ರ ಕೆಲಸ ಮಾಡಲಿಕ್ಕ?
ನಿಜವಾಗ್ಲೂ ಮಾನಸಿಕವಾಗಿ ಸ್ಥೀಮಿತನ ಕಳೆದುಕೊಂಡ ವ್ಯಕ್ತಿ ಅಂತ ಅನ್ಸುತ್ತೆ ಅವನು. ಅವನಿಗೆ ನಿಜ ಟ್ರೀಟ್ಮೆಂಟ್ ಆದ ಅವಶ್ಯಕತೆ ಇದೆ. ಬಟ್ ಆ ಕುಟುಂಬ ಅದನ್ನು ಹೆಂಗೆ ಸಪೋರ್ಟ್ ಮಾಡಿದರು? ಇಂಥ ವ್ಯಕ್ತಿ ನಮ್ಮನ್ನು ರೀಪ್ರೆಸೆಂಟ್ ಮಾಡಲಿಕ್ಕೆ ಲಾಯಕ ನಿಜವಾಗ್ಲೂ ಹಾಸನದ ಮತ್ತು ಕರ್ನಾಟಕದ ಜನತೆ ಅದನ್ನು
ತೀರಾ ಅಸಹ್ಯ, ತೀರಾ ಅಸಹ್ಯ. ನಮಗೆ ಪ್ರಜಾಪ್ರಭುತ್ವದಲ್ಲಿ ಇಂಥವೆಲ್ಲ ವ್ಯಕ್ತಿಗಳು ಬಂದು ಆರಿಸಲ್ಪಡ್ತಾ ಇದ್ದಾವಲ್ಲ ಅನ್ನೋಂಥದ್ದೇ ಅಸಹ್ಯದ ಮಾತಾಗಿದೆ. ಅದು ಮೋದಿ ಆಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಯೋಗಿ ಆಗಿರ್ಬೋದು, ಅಥವಾ ಇವನಂಥ ಕ್ರಿಮಿ ಆಗಿರಬಹುದು. ಇಂಥ ಕ್ರೂರಿಗಳು, ಇಂಥ ಕಿಚ್ಚತ್ತ ಅಂಥವ್ರು, ಮಹಿಳೆಯರ ಘನತೆಯನ್ನು ಕಿಂಚಿತ್ತೂ ಗೌರವಿಸ್ದಲೇ ಇರುವಂಥವ್ರು, ಮಹಿಳೆಯರನ್ನು ಮನುಷ್ಯರನ್ನಾಗಿ ನೋಡ್ದಲೇ ಇರುವಂಥವ್ರು, ಬರೀ ಒಂದು ಇವನು ಮಹಿಳೆಯರನ್ನ ಹೆಂಗೆ ಅಲ್ಲಿ ಬರೀ ಸೆಕ್ಷುಯಲ್ ಆಬ್ಜೆಕ್ಟಾಗಿ ನೋಡಿದ್ದಾನೆ ಅಂತ ಅಷ್ಟೇ ಗೊತ್ತಾಗ್ತದೆ ಅವನಿಗೆ. ಇನ್ಯಾವುದೇ ಮಾನಸಿಕವಾದಂತಹ ಒಂದು ಭಾವನಾತ್ಮಕವಾದಂತಹ ಯಾವುದೇ ಇದು ಎಮೋಷನಾಲಿಟಿ ಇಲ್ಲ ಅವನಿಗೆ. ಮೋಸ್ಟ್ ಪ್ರಾಬಬಲಿ ಅವನನ್ನು ಮನುಷ್ಯ ಅನ್ನೋದಕ್ಕೂ ಅಸಹ್ಯ ಆಗ್ತದೆ. ಅವನ ತಾಯಿಯನ್ನು ಕೂಡ ಅವನು ಯಾವ ರೀತಿ ನೋಡ್ಬೋದು, ಅವನ ಮನೇಲಿರುವಂಥ ಇನ್ನು ಮಿಕ್ಕಿದ ಹೆಣ್ಮಕ್ಳುಗಳನ್ನು ಹೆಂಗೆ ನೋಡ್ಬೋದು ಅವನು? ಅವನ ಮನೆಯವರು ಅವನಿಗೆ ಹೆದರಿ ಟಿಕೆಟ್ ಕೊಟ್ಟಿದ್ದಾರೆ ಅಂದರೆ ಅವನ ಮನೆಯಲ್ಲಿ ಇನ್ನು ಯಾರ್ಯಾರ ಜೊತೆಗೆ ಏನೇನು ಮಾಡಿರಬಹುದು ಅವನು ಹಂಗಾದ್ರೆ? You can't predict. ಅವ್ನು ಏನು ಬೇಕಾದ್ರೂ ಮಾಡಿರ್ಬೋದು, ಯಾರ ಜೊತೆ ಬೇಕಾದ್ರೂ ಏನು ಬೇಕಾದ್ರೂ ಮಾಡಿರಬಹುದು ಅವನು.
ನಿಜವಾಗ್ಲೂ ನೆನೆಸ್ಕೊಂಡ್ರೆ ಭಯ ಆಗತ್ತೆ, ಎಷ್ಟು ಅಸಹ್ಯ ಆಗತ್ತೆ, ಭಯ ಆಗತ್ತೆ.
ಅಸಹ್ಯ ಆಗತ್ತೆ.
ಈ ಮಟ್ಟದ ಸಮಾಜ ಕೆಳಕ್ಕೆ ಹೋಗ್ತಾ ಇದೆಯಾ? ಇಂಥವ್ರನ್ನ ನಾವು ನಮ್ಮ ಪ್ರತಿನಿಧಿಯಾಗಿ ನೋಡ್ಬೇಕನ್ಸುತ್ತೆ. ಈಗ ಅವರ ಕುಟುಂಬವನ್ನು ಬಿಟ್ಬಿಡೋಣ. ಈ ವಿಷಯ ಅವರ ಪಾರ್ಟಿಯ ಮುಖ್ಯಸ್ಥರಿಗೆ ತಲುಪಿತ್ತು. ದೇವರಾಜೇಗೌಡನವ್ರು ಪ್ರೆಸ್ ಮೀಟು ಮಾಡಿದರು, ಅವ್ರ ಹತ್ರ ದಾಖಲೆ ಇದೆ ಅಂತ ಹೇಳಿದರು, ಪತ್ರನೂ ಬರೆದಿದ್ದಾರೆ, ಆ ಪತ್ರನೂ ಬಹಿರಂಗವಾಗಿದೆ. ಇದು ಅವ್ರ ಹೈಕಮಾಂಡ್ಗೂ ತಲುಪಿತ್ತು. ಹೈಕಮಾಂಡ್ ಅಂದರೆ ಇರೋದು ಇಬ್ಬರೇ ವ್ಯಕ್ತಿಗಳು, ಒಬ್ಬರು ನರೇಂದ್ರ ಮೋದಿ, ಒಬ್ಬರು ಅಮಿತ್ ಶಾ. ಮಾತು ಮಾತಿಗೆ ಹೇಳ್ತಾರೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ. ಇಲ್ಲಿವರೆಗೂ ಅವ್ರು ನೋಡಿ ನಡೆಸ್ತಾರೆ ಕೃತ್ಯಗಳನ್ನು ನೋಡಿದರೆ ಬ್ರಿಜ್ಭೂಷಣ್ ಸಿಂಗ್ ಅಂತವ್ರನ್ನೇ ಅವ್ರು ಪಾಲಿಸ್ತಾ ಇದ್ದಾರೆ, ರಾಮ್ ರಹೀಮ್ ಅಂತವ್ರನ್ನೇ ಅವ್ರು ಪೋಷಿಸ್ತಾ ಇದ್ದಾರೆ, ಎಲ್ಲ ಅತ್ಯಾಚಾರಿಗಳಿಗೂ ಸಪೋರ್ಟ್ ಮಾಡಿದ್ದಾರೆ. ನಾವು ಗುಜರಾತ್
Completely from the day one.
Election ಟೈಮ್ದಲ್ಲಿ ನೋಡಿದಾಗ ರೇಪಿಸ್ಟ್ಗಳನ್ನು ಬಿಡುಗಡೆ ಮಾಡಿ ಅವ್ರಿಗೆ ಹಾರ ಹಾಕಿ ಸನ್ಮಾನ ಮಾಡಿದ ವ್ಯಕ್ತಿಗಳವರು.
ಹೌದು,
ಅವರಿಂದ ನಾವು ನಿರೀಕ್ಷಿಸಲು ಸಾಧ್ಯ ಇಲ್ಲ. ಅವರು ಈ ಎಲ್ಲ ಕೃತ್ಯದಲ್ಲಿ ಅವರು ಭಾಗಿಯಾಗಿದ್ದಾರೆ, ಅವ್ರೀಗ ಸಪೋರ್ಟಿಂಗ್ ಅಲಯನ್ಸ್ ಪಾರ್ಟ್ನರ್ ಆಗಿದ್ದಾರೆ. ಅಂದರೆ ಈ ಕೃತ್ಯದಲ್ಲಿ ಅವ್ರದ್ದು ಅಷ್ಟೇ ಪಾಲು ಇದೆ ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ. ನಾನು ಮೊನ್ನೆ ಯಾರ ಜೊತೆ ಮಾತಾಡ್ತಾ ಹೇಳ್ತಾ ಇದ್ದೆ, ಈ ಕಳೆದ 10-15 ವರ್ಷದ ಹಿಂದೆ ನಮ್ಮ ಕರ್ನಾಟಕ ಹಿಂಗಿರಲಿಲ್ಲ, ಅಥವಾ ಭಾರತನೂ ಇಷ್ಟೊಂದು ಕೆಟ್ಟದಾಗಿರಲಿಲ್ಲ. ಎಸ್ಪೆಷಲಿ ಕರ್ನಾಟಕದ ವಿಷಯಕ್ಕೆ ಬಂದರೆ, ಶಿವಸೇನೆ ಅಂತ ಒಂದು ನೆರೆ ರಾಜ್ಯದ ಒಂದು ಗುಂಪು ವ್ಯಾಲೆಂಟೈನ್ಸ್ ಡೇ ದಿನ ಮಹಿಳೆಯರ ಮೇಲೆ ಅಟ್ಯಾಕ್ ಮಾಡುತ್ತೆ, ಹುಡುಗಿಯರ ಮೇಲೆ ಅನ್ನೋದನ್ನೇ ನಾವು ಭಾರಿ ಕ್ರೌರ್ಯದಿಂದ, ಭಾರಿ ಕೋಪದಿಂದ ನೋಡ್ತಾ ಇದ್ವಿ, ಎಂಥ ಅಸಹ್ಯವಾದ ಕ್ರೌರ್ಯತನ ಇವ್ರದ್ದು ಅಂತ. ಆ ನಿಟ್ಟಿನಲ್ಲಿ ಬಜರಂಗ ದಳ, ಶ್ರೀರಾಮ್ ಸೇನೆ, ಆಳು ಮುಳ್ಳು ಕಡ್ಡಿ ಕಸ ಅಂತ ಇನ್ನೂ ಒಂದಷ್ಟು ಬಂದಂಥವು ಮಹಿಳೆಯರ ಮೇಲೆ ಅಟ್ಯಾಕ್ ಶುರು ಮಾಡೋದು. ನಿಮಗೆ ನೆನಪಿರ್ಬೋದು, Mangaluru pub attack, home stay attack. ಅದಾದಮೇಲೆ ಅವ್ರುಗಳು ಶಾಲೆಯಿಂದ ಕಾಲೇಜಿಂದ ವಾಪಸ್ ಮನೆಗೆ ಬರ್ತಾ ಇರ್ಬೇಕಾದ್ರೆ ಬಸ್ನಲ್ಲಿ ಹುಡುಗ ಹುಡುಗಿ ಮಾತಾಡಿದ್ರೆ ಅಟ್ಯಾಕ್ ಮಾಡೋಂಥದ್ದು, ಪಾರ್ಕಲ್ಲಿ ಹುಡುಗ ಹುಡುಗಿ ಕೂತಿದ್ರೆ ಅಟ್ಯಾಕ್. ಸೊ ಅಲ್ಲಿಂದ ಶುರುವಾದಂತಹ ಈ ಕೆಟ್ಟ ಒಂದು ಅಭಿರುಚಿ, ದುರಭಿರುಚಿ, ಹೆಣ್ಮಕ್ಳುಗಳನ್ನು ಹತೋಟಿನಲ್ಲಿ ಇಟ್ಕೊಳ್ಳೋದಕ್ಕೆ ಯಾವುದೋ ಒಂದು ಪುಂಡು ಹುಡುಗರುಗಳಿಗೆ ಅಧಿಕಾರ ಸಿಕ್ಕಂಗಾಯ್ತು.
ಇಮ್ಯಾಜಿನ್, ಪುಂಡು ಹುಡುಗರುಗಳಿಗೆ, ಜವಾಬ್ದಾರಿಯುತ ಯುವಜನಕ್ಕಲ್ಲ, ಯಾವುದೋ ಕೆಲ ಪುಂಡು ಹುಡುಗರುಗಳಿಗೆ ಯಾವುದೋ ಒಂದು ದಳದ ಹೆಸರಲ್ಲಿ, ಬಜರಂಗ್ ದಳ ಅಂತೆ ಎಂಥದ್ದು ಆಳದು ಅಂತ ಹೆಸರಲ್ಲಿ ಇವ್ರುಗಳು ಅಧಿಕಾರ ತೆಕ್ಕೊಂಡ್ರು. ಅದನ್ನು ಕೊಟ್ಟವ್ರು ಯಾರು? ಇದೇ BJPಯವರು. ಈ BJPಯಿಂದನೇ ಇಡೀ ದೇಶದಲ್ಲಿ ಇಂಥ ದಳಗಳು, ಸೇನೆಗಳು ಶುರು ಆದಂಥವು. ಅವು ಹೆಣ್ಣು ಮಕ್ಕಳುಗಳನ್ನು ಕೆಟ್ಟದಾಗಿ ನೋಡೋಕ್ಕೆ ಶುರು ಮಾಡಿದ್ದು, ಟೇಕನ್ ಫಾರ್ ಗ್ರ್ಯಾಂಟೆಡ್. ಮತ್ತು ಅವರು ಅಷ್ಟೆಲ್ಲ ಏನೋ ದಾಂಧಲೆ ಎಬ್ಬಿಸ್ತಾ ಇದ್ರು ಕೂಡ ಅವರಿಗೆ ಶಿಕ್ಷೆ ಆಗಲಿಲ್ಲ. ಕಾನೂನು ಸುವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡಲಿಲ್ಲ. ಯಾರೆಲ್ಲ ಹೆಣ್ಮಕ್ಳಿಗೆ ಅಗೌರವಿಸ್ತಾರೋ, ಅವ್ರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರ್ತಾರೋ, ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಾರೋ, ಹಿಡ್ಕೊಂಡು ಬಿಹೈಂಡ್ the bar ಏನೋ ಜೈಲಲ್ಲಿ ಹಾಕಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಟ್ಟಿದ್ದಿದ್ರೆ ಇವತ್ತು ಈ ಮಟ್ಟಕ್ಕೆ ಬರ್ತಿರ್ಲಿಲ್ಲ. ಇವನು ಕೂಡ ಹೆದರುತ್ತಿದ್ದ. ಯಾಕೆ ಹೆಣ್ಮಕ್ಳುಗಳಿಗೆ ಏನು ಬೇಕಾದರೂ ನಾವು ಮಾಡಿಬಿಟ್ಟು we can get away with it ಅನ್ನುವಂತಹ ಒಂದು ಧೋರಣೆ ಹೆಂಗೆ ಬಂತು ಈ ಯುವಜನಕ್ಕೆ? ಈ ಕಾರಣಗಳಿಂದ.
ಮೇಲಿರುವವರು ಅಧಿಕಾರಸ್ಥರು,
ಏನೋ ಅಸಾರಾಮ್ ಬಾಪು ಇರಬಹುದು, ಬಿಲ್ಕಿಸ್ ಬಾನು ಅತ್ಯಾಚಾರಿಗಳಾಗಿರಬಹುದು, ಅವನು ಯಾರು ಹನಿ ಸಿಂಗ್ ಏನೋ ಆಗಿರ್ಬೋದು, ಬ್ರಿಜ್ ಭೂಷಣ್ಣು ಮತ್ತು ಸಿಂಗರು, ಇವರೆಲ್ಲರುಗಳು ಕೂಡ ಏನೋ ಅತ್ಯಾಚಾರ ಮಾಡಿದ್ದಾರೆ ಹೆಣ್ಮಕ್ಳುಗಳ ಮೇಲೆ ಅಂತ ಗೊತ್ತಿದ್ರೂ ಕೂಡ ಹತ್ರಾಸ್ ಘಟನೆ ಸುಟ್ಟು ಹಾಕಿದ್ದಾರೆ, ಆಸಿಫಾ ಘಟನೆ ಮುಚ್ಚಾಕಿದ್ದಾರೆ, ಉನ್ನಾವೋ ಘಟನೆ, ನಮ್ಮ ದಾನಮ್ಮ ಘಟನೆ, ಸೌಜನ್ಯ ಘಟನೆ, ಇವುಗಳನ್ನೆಲ್ಲ ಮುಚ್ಚಾಕೊಂಡು ಮುಚ್ಚಾಕೊಂಡು ಬರೋವಂತಹ ಧೋರಣೆ ಬಂದಾದಮೇಲೆ ನಾವು ಏನು ಬೇಕಾದರೂ ಮಾಡಿದ್ರೂ ಕೂಡ ನಾವು ತಪ್ಪಿಸ್ಕೊಳ್ಬಹುದು ಹೆಣ್ಮಕ್ಳ ಮೇಲೆ ಎನ್ನುವಂತಹ ಧೋರಣೆ, ಮನೋಭಾವ ಯುವ ಜನರ ಮೇಲೆ ಬಂತು.
ಬ್ರಿಜ್ ಭೂಷಣ್ ಸಿಂಗ್ ಇರ್ಬೋದು, ರಾಮ್ ರಹೀಮ್, ಉನ್ನಾವೋ ಘಟನೆ ಇರ್ಬೋದು.
ಅದು ಗಂಡು ಮಕ್ಕಳ ಮೇಲೆ, ಗಂಡು ಮಕ್ಕಳ ಮನಸ್ಸಿನಲ್ಲಿ. ಸೊ ಯಾರು ಇನ್ಸೆನ್ಸಿಟಿವ್, ಇನ್ಸೆನ್ಸಿಬಲ್ ಆಗಿರುವಂತಹ ಹುಡುಗರುಗಳು. ಅದ್ರ ಜೊತೆಗೆ ನಿರುದ್ಯೋಗ ಬಂದಿರೋದ್ರಿಂದ ಪಾರ್ಟಿಗಳಿಂದ ನಾಲ್ಕು ಕಾಸು ಸಿಗತ್ತೆ, ನಾಯಿಗೆ ಬಿಸ್ಕೆಟ್ ಸಿಕ್ಕದಂಗೆ, ಅದನ್ನು ತಗೊಂಡು ಇಂತಹ ಜೀವನ ಮಾಡ್ತಾ ಇದ್ದಾರೆ. ಈ ಯುವ ಜನರು ಈ ಭಾರತವನ್ನು ಇನ್ನು ಹೇಗೆ ಕಟ್ಟಬಹುದು? ಸೊ ಇಂಥ ಭಾರತವನ್ನು ನಾವು ಮಹಿಳೆಯರಾದಂಥ ನಾವು ಹೇಗೆ ರೆಸ್ಪೆಕ್ಟ್ ಮಾಡೋದು, ಹೇಗೆ ಅಭಿಮಾನದಿಂದ ನನ್ನ ದೇಶ ಅಂತ, ನನ್ನ ನೆಲ, ನನ್ನ ಜನ ಅಂತ ನಾವು ಹೆಂಗೆ ಹೇಳ್ಕೊಳ್ಳೋದು? ಇಂಥ ಗಂಡು ಹುಳುಗಳನ್ನು ಅವ್ರ ತಾಯಿಗಳು 9 ತಿಂಗಳು ಹೊತ್ತು 2 ವರ್ಷ 5 ವರ್ಷ ಹಾಲು ಕುಡಿಸಿ ಬೆಳೆಸಿ, ತಿಕ್ಕ ತೊಳೆದು ಮಕ್ಕ ತೊಳೆದು ಬೆಳೆಸಿ ಸಮಾಜಕ್ಕೊಂದು ಕೊಡುಗೆಯಾಗಿ ಕೊಡ್ತಾಳಲ್ಲ, ತಾಯಿಗೇನು ಅನ್ನಿಸ್ಬೇಡ? ಎಂಥ ಅಸಹ್ಯ! ಇದಕ್ಕೋಸ್ಕರ ನಾವು ಸಮಾಜ ಬೆಳೆಸ್ಬೇಕಾ? ಅದ್ರ ಬದಲು ಇನ್ಮೇಲೆ ಹೆರದೇ ಬೇಡ ಅಂತ ನಿಲ್ಲಿಸ್ಬಿಡ್ಬೇಕು ಎಲ್ಲ ಹೆಣ್ಮಕ್ಳುಗಳು. ಅವಾಗಿಂತ ಇವರು ನೋಡೋಕ್ಕೂ ಸಿಗೋದಿಲ್ಲ, 100 ವರ್ಷದಲ್ಲಿ ಮುಗ್ದೋಗತ್ತೆ ಮನುಷ್ಯರು.
ಇಲ್ಲಿ ಮುಖ್ಯವಾಗಿ ಒಬ್ಬ ಮಾನಸಿಕ ವಿಕೃತ ಉಳ್ಳ ವ್ಯಕ್ತಿ ಇಲೆಕ್ಷನ್ ನಿಲ್ಲಬೇಕಾ, ನಿಂತರವ್ನು ಗೆಲ್ಲಬೇಕಾ ಅನ್ನೋದು ನಮ್ಮೆಲ್ಲರ ಮುಂದಿರೋ ಪ್ರಶ್ನೆ. ಅದಕ್ಕೆ ಅವ್ನ ಇಡೀ ಕುಟುಂಬ ಸಪೋರ್ಟಾಗಿ ನಿಂತಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ಏನು ಅಲಯನ್ಸ್ ಪಾರ್ಟ್ನರ್ ಇದ್ದಾರೆ ಅವರು ಅಷ್ಟೇ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಯಾಕಂದರೆ ಎಲ್ಲವೂ ಗೊತ್ತಿದ್ದು ಅವ್ನ ಪರವಾಗಿ ಪ್ರಚಾರಕ್ಕೆ ಇಳಿದಿದ್ದಾರೆ ಅಂದರೆ ನಿಜವಾಗ್ಲೂ ನಮ್ಮೆಲ್ಲರ ಇದು ಅತ್ಯಂತ ಕೆಟ್ಟ ಪರಿಸ್ಥಿತಿ ಅಂತ ಹೇಳ್ಬೋದು. ಇದಕ್ಕಾಗಿ ನೀವು ಆಗಲೇ ಸತ್ಯಶೋಧನಾ ಸಮಿತಿ ಮಾಡಬೇಕು, ನಾವೇ ಹಾಸನಕ್ಕೆ ಹೋಗಿ ಮಾಡಬೇಕು ಮತ್ತು ಮಹಿಳಾ ಆಯೋಗಕ್ಕೂ ದೂರು ಸಲ್ಲಿಸಿದರೆ ಅವ್ರು ಮಾಡಬೇಕು. ಅದರ ನಂತರ ಮುಂದೆ ಏನು ನೀವು ಕ್ರಮ ಕೈಗೊಳ್ತಾರೆ ಈ ಹೋರಾಟದ?
ಸಿ,
ರೂಪುರೇಷೆ ಹೇಗಿರುತ್ತೆ?
ನಮ್ಮ ತಕ್ಷಣದ ಆಗ್ರಹ ಅವನನ್ನು ಡಿಸ್ಕ್ವಾಲಿಫೈ ಮಾಡಬೇಕು. ಈ ಕ್ಷಣನೇ ಡಿಸ್ಕ್ವಾಲಿಫೈ ಮಾಡಬೇಕು. ಅವನು ಸ್ಪರ್ಧಿಸ್ಕೂಡ್ದು. He is not fit to contest in this election. ನಾವು ಅದು ಸಂವಿಧಾನಕ್ಕೆ ಅವಮಾನ ಆಗ್ತದೆ. ಸಂವಿಧಾನದಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿಯಲ್ಲಿ ಡಿರೋಗೇಟರಿಯಾಗಿ ನಡ್ಕೊಳ್ಳೋ ಅಂಥದ್ದು ಸಂವಿಧಾನದ ಉಲ್ಲಂಘನೆ. 51AE ಪ್ರಕಾರ ಇವ್ನು ನೋಡಿದ್ರೆ ಇವನನ್ನು ಮಹಿಳೆನ ಸೆಕ್ಷುವಲ್ ಆಬ್ಜೆಕ್ಟ್ ಆಗಿ ನೋಡಿಬಿಟ್ಟು ಕೆಟ್ಟದಾಗಿ ಅವಮಾನಿಸಿರೋದ್ರಿಂದ he is violating the constitution. He has violated all the criminal laws which are protecting the women rights. And ಇಂಥ ದೊಡ್ಡ ಕ್ರಿಮಿನಲ್ ಇವನು, ಅವ್ನು ಹೆಂಗೆ ಕಂಟೆಸ್ಟ್ ಮಾಡ್ಲಿಕ್ಕೆ ಅರ್ಹ ಆಗ್ತಾನೆ? ಪ್ರೂವ್ ಆಗೋದು ಬಿಡೋದು ಸೆಕೆಂಡ್ರಿ, ಅದು ಕೋರ್ಟಿಗೆ ಹೋದ್ಮೇಲೆ ಅದು ಅದು ಆಮೇಲೆ ನೋಡ್ಕೊಳ್ತೀವಿ ನಾವು. ಬಟ್ ಈ ಕ್ಷಣಕ್ಕೆ ಅವನನ್ನು ಚುನಾವಣಾ ಆಯೋಗ ಅನರ್ಹಗೊಳಿಸ್ಬೇಕು ಅವನನ್ನು. ಅಕಸ್ಮಾತ್ ಅವನನ್ನು ಚುನಾವಣಾ ಆಯೋಗ ಅನರ್ಹಗೊಳಿಸ್ಲಿಲ್ಲ ಅಂತ ಹೇಳಿದ್ರೆ ನಾಳೆ ನಾವೇನು ಅಲ್ಲಿ ಹೋಗಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ, ಹಾಸನಕ್ಕೆ ಹೋಗ್ತೀವಿ ನಾವು, ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡ್ತೀವಿ, ಅದಾದಮೇಲೆ ಬಂದು ಸರ್ಕಾರದ ವಿರುದ್ಧ ನಿಂತು ನಾವು ಆಗ್ರಹ ಮಾಡ್ತೀವಿ ಅವನನ್ನು ಡಿಸ್ಕ್ವಾಲಿಫೈ ಮಾಡಬೇಕು ಅಂತ. ಅಲ್ಲೂ ಆಗಲಿಲ್ಲ ಅಂದರೆ ನಾವು ಕೋರ್ಟ್ ಇದೆ, ನಾವು ಹೋಗೇ ಹೋಗ್ತೀವಿ. ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿ ಅವನನ್ನು ಡಿಸ್ಕ್ವಾಲಿಫೈ ಮಾಡಿಸ್ಲಿಕ್ಕೆ ಏನೆಲ್ಲ ಪ್ರಯತ್ನ ಪಡ್ಬೋದೋ ಮಾಡ್ತೀವಿ. ಅದ್ರ ಜೊತೆಗೆ ಇದರಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದಾರೋ ಅವನಿಗೆ ಸಪೋರ್ಟಿವ್ ಆಗಿ ಅವನಿಗೆ ಟಿಕೆಟ್ ಕೊಡಿಸೋದಾಗಲಿ, ಅವನ ಇಂಥ ಬುದ್ಧಿ ಗೊತ್ತಿದ್ರೂ ಇಷ್ಟು ವರ್ಷಗಳಿಂದ ಅದನ್ನು ಬೆಳಕಿಗೆ ತರದೆಲೆ ಮುಚ್ಚಾಕೊಂಡಿರುವಂಥದ್ದು, ಅವನ ಕುಟುಂಬದ ಎಲ್ಲ ಜನಗಳು ಮಾಡಿರಬಹುದು, ಅದನ್ನು ಗೊತ್ತಿಲ್ಲ ನಮಗೆ. ಅದೆಲ್ಲ ಬೆಳಕಿಗೆ ಬಂದರೆ ಅವ್ರುಗಳನ್ನು ಕೂಡ ಡಿಸ್ಕ್ವಾಲಿಫೈ ಆಗಬೇಕಾಗ್ತದೆ. ಮಹಿಳೆಯರನ್ನು ಅಗೌರವಿಸುವಂಥವರಿಗೆ ಈ ದೇಶದಲ್ಲಿ ಆಳ್ವಿಕೆ ಕೊಡುವಂಥದ್ದು ಅದಕ್ಕಿಂತ ಘನಘೋರವಾದಂತಹ ಅನ್ಯಾಯ ಇನ್ಯಾವುದೂ ಆಗೋದಿಲ್ಲ ದೇಶಕ್ಕೆ ಮತ್ತು ಮಹಿಳೆಯರಿಗೆ. ಹಾಗಾಗಿ ನಮ್ಮ ತುಂಬ ಸೀರಿಯಸ್ ಆಗಿರೋ ಸ್ಟ್ಯಾಂಡ್ ಏನಂದರೆ, ಇವನು ಕಂಟೆಸ್ಟ್ ಮಾಡಲಿಕ್ಕೆ, ಪ್ರಜಾಪ್ರಭುತ್ವದಲ್ಲಿ ದೇಶದ ಪ್ರತಿನಿಧಿ ಆಗಲಿಕ್ಕೆ, ನಮ್ಮನ್ನು ಪ್ರತಿನಿಧಿಸೋದಕ್ಕೆ ಯಾವುದೇ ಪ್ರಜೆನ ಯೋಗ್ಯನಲ್ಲ, ಅವನಿಗೆ ಯಾವುದೇ ಅರ್ಹತೆ ಇಲ್ಲ. ಹಾಗಾಗಿ ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇನಾದರೂ ಇದ್ದರೆ, ಕಿಂಚಿತ್ತಾದರೂ ಉಳಿದಿದ್ರೆ ಅವನು ವಾಪಸ್ ಹೋಗ್ಬೇಕು ರಾಜೀನಾಮೆ ಕೊಟ್ಟು. ಅವನು ವಾಪಸ್ ಹೋಗಲಿಲ್ಲ ಅಂದರೆ ಚುನಾವಣಾ ಆಯೋಗನಾದರೂ ಅವನನ್ನು ತೆಗೆದು ಹಾಕಬೇಕು, ಹಾಕಲಿಲ್ಲ ಅಂದರೆ ನಾವು ತೆಗೆದು ಹಾಕ್ತೀವಿ.
ಧನ್ಯವಾದ ಅಖಿಲ ಅವರೇ ನಮ್ಮ ಜೊತೆ ಮಾತಾಡೋದಕ್ಕಾಗಿ. ಮುಖ್ಯವಾಗಿ ಏನು ನಿಲ್ಲಲು ಅರ್ಹತೆ ಇಲ್ಲದ ವ್ಯಕ್ತಿ, ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡು ಒಂದು ವಿಕೃತಿಯನ್ನು ಮೆರೀತಾ ಇರುವ ವ್ಯಕ್ತಿ ತಾನೇ ಚುನಾವಣೆಯಿಂದ ಹಿಂದೆ ಸರಿಯೋದು ಆದರೂ ಮಾಡಬೇಕಾಗತ್ತೆ. ಅದನ್ನು ಮಾಡುವ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಆದರೆ ಅವನ ಜೊತೆಗೆ ನಿಂತ ಆ ಕುಟುಂಬ, ಹೃದಯದ ಡಾಕ್ಟ್ರ್ ಇರ್ಬೋದು, ಮಾಜಿ ಪ್ರಧಾನಿ ಇರ್ಬೋದು, ಮಾಜಿ ಮುಖ್ಯಮಂತ್ರಿಗಳಿರ್ಬೋದು, ಅವ್ರಿಗೆ ಕಿಂಚಿತ್ತಾದರೂ ಇನ್ನೂ ಕರ್ನಾಟಕದ ಬಗ್ಗೆ, ಜನತೆಯ ಬಗ್ಗೆ ಸಾಮಾಜಿಕ ಜವಾಬ್ದಾರಿ ಇದ್ದರೆ ಇದರ ಬಗ್ಗೆ ಒಂದು ಕ್ರಮ ಕೈಗೊಳ್ಳಲೇಬೇಕು, ಇದಕ್ಕೆ ಉತ್ತರಿಸಬೇಕು, ಮೌನ ಮುರಿಯಬೇಕು. ಅವರ ಅಲಯನ್ಸ್ ಪಾರ್ಟ್ನರ್ ಆದ BJP ನಾಯಕರುಗಳು ಏನು ಹೇಳ್ತಾರೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ, ಅದು ಕೃತಿಯಲ್ಲಿ ಇಳಿಬೇಕು. ಇಲ್ಲದೆ ಹೋದರೆ ಮತ್ತೆ ಅವರು ಅದೇ ರೀತಿ ಅತ್ಯಾಚಾರಗಳಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಇದರಿಂದ ಮತ್ತೊಮ್ಮೆ ಸ್ಪಷ್ಟವಾಗುತ್ತೆ. ಯಾರು ನಾವು ಮತ ಹಾಕ್ಲಿಕ್ಕೆ ಹೋಗ್ತೇವೆ ಆ ಸಂದರ್ಭದಲ್ಲಿ ಇವೆಲ್ಲ ಘಟನೆಗಳನ್ನು ನೆನಪಿಟ್ಕೋಬೇಕಾಗತ್ತೆ. ನೆನಪಿಟ್ಕೊಳ್ಳದೆ ಹೋದರೆ ಈ ರೀತಿ ಮತ್ತೆ ಮತ್ತೆ ಸಮಾಜದಲ್ಲಿ ಅನ್ಯಾಯಗಳು ಹೆಚ್ಚಿಗೆ ಆಗ್ತಾನೆ ಹೋಗ್ತಾವೆ ಅನ್ನೋದು ನಾವು ಮರಿದೇ ಇರಬಾರ್ದು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ಈದಿನ.com. ನಮಸ್ಕಾರ.